ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಇಂದು ನಾನು ಪರಿಚಯ ಮಾಡಿಕೊಡ್ತಾ ಇರುವಂತಹ ಪುಸ್ತಕ ಮಕ್ಕಳಿಗಾಗಿ ಶ್ರೀ ಶ್ರೀಧರ ಸ್ವಾಮಿ ಕಥೆಗಳು ಅನ್ನುವಂಥ ಪುಸ್ತಕ. ಇದನ್ನು ಹೊರತಂದವರು ಅಯೋಧ್ಯ ಪಬ್ಲಿಕೇಶನ್ ರವರು. ಪ್ರಕಾಶಕರ ಆಶಯ, ನಮ್ಮ ಈ ಭೂಮಿಯ ಮೇಲೆ ಹಲವಾರು ಮಹಾನ್ ಚೇತನಗಳು ಧರ್ಮ ಅಳಿಸುವಂಥ ಸಂದರ್ಭದಲ್ಲಿ ಅವತಾರ ಆಗಿದೆ. ಅಂತಹ ಅವತಾರವಾದಂತಹ ಒಂದು ಚೈತನ್ಯ ಅಂತಂದರೆ ಶ್ರೀಧರ ಸ್ವಾಮಿಗಳು. ಅಂತಹ ಮಹಾ ಚೈತನ್ಯಗಳ ಕತೆ ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳಿಗೆ ಒಂದು ಹೂರಣವಾಗಿ ಬದುಕಿನಲ್ಲಿ ಇರಬೇಕು ಅನ್ನೋದು ಅವರ ಆಸೆ. ಅದರ ಪ್ರಕಾರ ಇದರ ಜವಾಬ್ದಾರಿಯನ್ನು ಕೊಟ್ಟದ್ದು ಲೇಖಕಿ ಮೇದಿನಿ ಕೆಸವಿನ ಮನೆಯವರಿಗೆ. ಮೇದಿನಿ ಕೆಸವಿನ ಮನೆ ಈಕೆ ಶಿಕ್ಷಕಿ, ಹವ್ಯಾಸಿ ಬರಹಗಾರ್ತಿ. ಇವರು ಶಿವಮೊಗ್ಗ ಜಿಲ್ಲೆಯ ಕೆಸವಿನ ಮನೆಯವರು. ಈಗ ಸದ್ಯದಲ್ಲಿ ಆಯನೂರಿನಲ್ಲಿ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಂಥ ಇವರು ಶೈಕ್ಷಣಿಕ ಲೇಖನಗಳು, ಲಲಿತ ಪ್ರಬಂಧಗಳು, ಕವಿತೆಗಳು, ವಿಕ್ರಮ, ಹೊಸದಿಗಂತ, ವಿಜಯ ಕರ್ನಾಟಕ, ಉದಯವಾಣಿ, ಪ್ರಜಾವಾಣಿ, ಕ್ರಾಂತಿದೀಪ, ಮಲೆನಾಡು ಮಿತ್ರ, ಸಂಹಿತ, ಶಾಲ್ನುಡಿ ಇಂತಹ ಅನೇಕ ಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ. ಇವರ ವಿಶೇಷತೆ ಅಂದರೆ ಷಟ್ಪದಿ ಮತ್ತು ಕಂದಪದ್ಯ ಇತ್ಯಾದಿ ಛಂದೋಬದ್ಧಗಳ ಕವಿತೆಗಳನ್ನು ರಚನೆ ಮಾಡ್ತಾರೆ. ಇವರ ಒಂದು ಅಸ್ತಿತ್ವ ಅನ್ನುವಂಥ ಕವಿತೆಗೆ ಚೆನ್ನವಿರಿ ಕಣವಿ ಅವರ ಕಾವ್ಯ ಪುರಸ್ಕಾರ ಕೂಡ ಸಿಕ್ಕಿದೆ. ಒಮ್ಮೆ ಪ್ರಜಾವಾಣಿ ಮತ್ತು ವೀರಲೋಕ ಸಹಯೋಗದ ಸಂಕ್ರಾಂತಿ ಕವನ ಸ್ಪರ್ಧೆಯಲ್ಲಿ ತೀರ್ಪುಗಾರರ ಮೆಚ್ಚಿನ ಐವತ್ತು ಕವಿತೆಗಳಲ್ಲಿ ಅವರ ಒಂದು ಸೇತುವೆಯ ಗೋಡೆಯ ಅನ್ನುವಂಥ ಒಂದು ಕವಿತೆ ಕೂಡ ಇದೆ. ಅವರು ಮೊತ್ತ ಮೊದಲು ಬರೆದದ್ದು ಅವರ ವೃತ್ತಿಗೆ ಪೂರಕವಾದಂಥ ಒಂದು ಕಥನ ಮಿಸ್ಸಿನ ಡೈರಿ ಅನ್ನುವಂಥದ್ದು. ಈ ಪುಸ್ತಕದಲ್ಲಿ ಅವರು ಮೂವತ್ತು ಕಥೆಗಳನ್ನು ಬರೆದಿದ್ದಾರೆ. ಸುಮಾರು ಅರವತ್ನಾಲ್ಕು ಪುಟಗಳನ್ನು ಹೊಂದಿರುವಂತಹ ಈ ಪುಸ್ತಕ ಮೂವತ್ತು ಕಥೆಗಳನ್ನು ಒಳಗೊಂಡಿದೆ. ಅದರಲ್ಲಿ ಕೆಲವು ಕಥೆಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಹೇಳೋಕ್ಕಿಂತ ಮುಂಚೆ ಶ್ರೀಧರ ಸ್ವಾಮಿಗಳ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶ್ರೀಧರ ಸ್ವಾಮಿಗಳು ಹುಟ್ಟಿದ್ದು ಮಹಾರಾಷ್ಟ್ರದ ಚಿಂಚೋಳಿಯಲ್ಲಿ ಏಳನೇ ತಾರೀಕು ಡಿಸೆಂಬರ್ ತಿಂಗಳ ಸಾವಿರದ ಒಂಬೈನೂರ ಎಂಟರಲ್ಲಿ. ನಾರಾಯಣರಾವ್ ಮತ್ತು ಕಮಲಾಬಾಯಿಯವರ ಮಗನಾಗಿ ಜನಿಸ್ತಾರೆ. ತುಂಬ ಚಿಕ್ಕವರಿದ್ದಾಗಲೇ ಅವರ ತಂದೆ ತಾಯಿಗಳನ್ನ ಕಳ್ಕೊಳ್ತಾರೆ. ಅಣ್ಣ ಅಕ್ಕ ಎಲ್ಲರನ್ನೂ ಕಳ್ಕೊಳ್ತಾರೆ. ಅವ್ರಿಗೆ ಹದಿನಾಲ್ಕನೇ ವರ್ಷದೊಳಗಡೆ ಅವರೊಬ್ಬರೇ ಆಗ್ತಾರೆ.
ಆನಂತರ ಅವರು ಸಜ್ಜನಗಡಕ್ಕೆ ಪ್ರಯಾಣ ಮಾಡ್ತಾರೆ. ಸಜ್ಜನಗಡ ಅಂತ ಅಂದ್ಕೊಳ್ಳಿ ನಮಗೆ ನೆನಪಾಗತ್ತೆ, ಅದು ಸಮರ್ಥ ರಾಮದಾಸರ ಕ್ಷೇತ್ರ, ಶಿವಾಜಿಯ ಗುರುಗಳು, ಛತ್ರಪತಿ ಶಿವಾಜಿಯ ಗುರುಗಳವರು ರಾಮದಾಸರು. ಸಮರ್ಥ ರಾಮದಾಸರು ಅಂತಂದರೆ ಅವರು ಸಾಕ್ಷಾತ್ ಆಂಜನೇಯನ ರೂಪ. ಇವರ ಮಹಿಮೆಯನ್ನು ಅರಿತಂತಹ ಶ್ರೀಧರ ಸ್ವಾಮಿಗಳಿಗೆ ಅನ್ಸತ್ತೆ ಇವರೇ ನನ್ನ ಗುರುಗಳು ಅಂತ. ಸಮರ್ಥ ರಾಮದಾಸರ ಮಾನಸ ಶಿಷ್ಯರಾಗಿ ಅವರು ಮುಂದುವರಿತಾರೆ. ಸಜ್ಜನಗಡದಲ್ಲಿ ಇದ್ದು ಸಾಕಷ್ಟು ತಪಸ್ಸನ್ನು ಮಾಡ್ತಾರೆ. ಮುಂದೆ ಅವರು ಗೋಕರ್ಣಕ್ಕೆ ಬರ್ತಾರೆ. ಅಲ್ಲಿಂದ ಸಿರಸಿ ಸಮೀಪದ ಶೀಗೆಹಳ್ಳಿಗೆ ಬರ್ತಾರೆ. ಅಲ್ಲಿ ಬಂದದ್ದು ಅವರು ಪರಮಾನಂದ ಮಠಕ್ಕೆ. ಅಲ್ಲಿ ಆಗ ಶಿವಾನಂದ ಸ್ವಾಮಿ ಶಿವಾನಂದ ಅವರು ಅಲ್ಲಿರ್ತಾರೆ. ಅವ್ರ ಹತ್ರ ಒಂದು ಅರ್ಧ ಸನ್ಯಾಸ ದೀಕ್ಷೆಯನ್ನು ಪಡ್ಕೊಳ್ತಾರೆ. ಅಲ್ಲಿದ್ದಾಗಲೇ ಅವರು ಸಾಗರ ತಾಲೂಕಿನ ವರದಹಳ್ಳಿಗೆ ಬಂದು ಅಲ್ಲಿ ಒಂದು ಆಶ್ರಮವಾಸಿಗಳಾಗ್ತಾರೆ. ಅವರು ಬರೀ ಕಾಲ್ನಡಿಗೆಯಲ್ಲೇ ದೇಶ ಪರ್ಯಟನೆಯನ್ನು ಮಾಡಿದ್ದು. ಕೆಲವೇ ಕೆಲವು ದಿನಗಳಲ್ಲಿ ಮಾತ್ರ ಅವರು ವಾಹನವನ್ನು ಬಳಸಿದಂತಹ ಕತೆ ನಮಗೆ ಅವರ ಜೀವನ ಚರಿತ್ರೆಯನ್ನು ಓದಿದಾಗ ಸಿಗ್ತಾ ಹೋಗುತ್ತೆ. ಆನಂತರ ಅವರು ಪೂರ್ಣ ಸನ್ಯಾಸ ದೀಕ್ಷೆಯನ್ನು ಕೂಡ ಸ್ವಾಮಿ ಶಿವಾನಂದರಿಂದ ಪಡ್ಕೊಳ್ತಾರೆ. ಹತ್ತೊಂಬತ್ತನೇ ತಾರೀಕು ಏಪ್ರಿಲ್ ತಿಂಗಳ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಅವರು ಜೀವನ್ಮುಕ್ತರಾಗ್ತಾರೆ. ಅವರ ಏನೇನು ಪವಾಡಗಳಿದೆ ಅನ್ನುವಂತಹ ವಿಚಾರಗಳನ್ನು ನಾವು ಈ ಮೂವತ್ತು ಕಥೆಗಳಲ್ಲಿ ತಿಳ್ಕೊಳ್ತಾ ಹೋಗೋಣ. ಅವರು ಮೊದಲನೇದಾಗಿ ಬರೀತಾರೆ, ಉಡುಪು ಅನ್ನೋದು ಹೇಗಿರಬೇಕು, ಯಾರ್ಯಾರನ್ನು ಹೇಗೆ ಭೇಟಿಯಾದಾಗ ಹೇಗಿರಬೇಕು ಅನ್ನೋದು. ಪ್ರಾರ್ಥನೆಯ ಫಲ ಅನ್ನೋದ್ರಲ್ಲಿ ಹೇಳ್ತಾರೆ, ಸ್ವಾತಂತ್ರ್ಯಪೂರ್ಣವಾದಂತಹ ಒಂದು ಸಮಯ, ಆ ಸಂದರ್ಭದಲ್ಲಿ ಒಂದು ಘೋಷಣೆಗಳನ್ನು ಕುತ್ಕೊ ಕೂಕ್ಕೊಂಡು ಒಂದು ಗುಂಪು ಬರ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಮಂಜುನಾಥ ಅಯ್ಯರ್ ಅನ್ನೋರ ಮನೆಯಲ್ಲಿ ಕೂತಂತಹ ಈ ಶ್ರೀಧರ ಸ್ವಾಮಿಗಳಿಗೆ ಆ ಕೂಗು ಕೇಳಿ ಹೊರಗೆ ಬಂದು ನೋಡ್ತಾರೆ. ಒಂದು ಕಡೆಯಿಂದ ಪೊಲೀಸರ ದಂಡು ಬರ್ತಾ ಇದೆ, ಮತ್ತೊಂದು ಕಡೆಯಿಂದ ಈ ಸತ್ಯಾಗ್ರಹಿಗಳ ಗುಂಪು ಬರ್ತಾ ಇದೆ. ಮಕ್ಕಳು, ಹೆಣ್ಣು ಮಕ್ಕಳು, ಗಂಡಸರು ಎಲ್ಲರೂ ಇದ್ದಾರೆ ಅದರಲ್ಲಿ. ನೋಡ್ತಾರೆ, ಇದೊಂದು ದೊಡ್ಡದಾದಂಥ ಅನಾಹುತ ಆಗ್ಬೋದು, ಏನಾದರೂ ಅಚಾತುರ್ಯ ಆಗ್ಬೋದು, ದೇವರೇ ಈ ಸಂದರ್ಭದಲ್ಲಿ ಒಂದು ಘೋರವಾದ ಮಳೆ ಬಂದ್ಬಿಡ್ಲಿ, ಈ ಸಂದರ್ಭದಲ್ಲಿ ಅವರೆಲ್ಲ ಚಲ್ಲಾಪಿಲ್ಲಿ ಆಗ್ಬಿಡ್ತಾರ ಅಂತ ಅವರೊಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ. ಆಶ್ಚರ್ಯ, ಆ ಕ್ಷಣದಲ್ಲಿ ಜೋರಾಗಿ ಮಳೆ ಬರುತ್ತೆ. ಆ ಸತ್ಯಾಗ್ರಹದಲ್ಲಿ ಕೂಗ್ತಾ ಇರೋರೆಲ್ಲ ಚಲ್ಲಾಪಿಲ್ಲಿಯಾಗಿ ಆಶ್ರಯವನ್ನು ಹುಡ್ಕೊಂಡು ಹೋಗ್ತಾರೆ. ಪೊಲೀಸರು ಕೂಡ ಅವರು ಹಿಂದಕ್ಕೆ ಹೋಗ್ತಾರೆ. ಅಲ್ಲಿಗೆ ಅವರ ಪ್ರಾರ್ಥನೆ ಫಲ ಮುಟ್ಟತ್ತೆ, ಯಾವುದೇ ನೋವು ನೋವು ಆಗೋದಿಲ್ಲ. ಮುಂದೆ ಅವರು ಸಾಧು ಸಂತರು ಯಾಕೆ ಸ್ತ್ರೀಯರೊಡನೆ ಮಾತನಾಡೋದಿಲ್ಲ ಅನ್ನೋದ್ರ ಬಗ್ಗೆ ಬರೀತಾರೆ. ಪ್ರಶ್ನೆ ಕೇಳ್ತಾರೆ, ಯಾಕೆ ನೀವು ಹೆಂಗಸ್ರ ಹತ್ರ ಮಾತಾಡಲ್ಲ? ಅವ್ರು ಹೇಳ್ತಾರೆ, ನಾನು ಹೇಳುವಂಥ ವಿಚಾರಗಳನ್ನು ನಾನು ಎಲ್ರಿಗೂ ಹೇಳ್ತೀನಿ, ಹೆಂಗಸ್ರಿಗೂ ಹೇಳ್ತೀನಿ, ಗಂಡಸ್ರಿಗೂ ಹೇಳ್ತೀನಿ. ಆದರೆ ಸ್ತ್ರೀಯರ ಜೊತೆಯನ್ನು ಮಾತನಾಡುವಾಗ ನಾನು ಹೇಳಿದ ಭಾವ ಒಂದಾದರೆ, ಸುತ್ತಮುತ್ತ ಇದ್ದವರು ತಿಳಿದುಕೊಳ್ಳೋದು ಇನ್ನೊಂದು ರೀತಿ ಆದರೆ, ನನಗೆ ಪ ನಾನು ಎಲ್ಲ ಲೌಕಿಕ ಜೀವನವನ್ನು ಬಿಟ್ಟವನು, ಆದರೆ ನನಗೇನು ತೊಂದರೆ ಇಲ್ಲ. ಆದರೆ ಹೆಣ್ಣು ಮಕ್ಕಳಿಗೆ ಗಂಡ, ಮಕ್ಕಳು, ಸಂಸಾರ, ಪರಿವಾರ ಇರುತ್ತೆ. ಅಲ್ಲಿ ಏನಾದರೂ ಅಚಾತುರ್ಯ ಆದರೆ ಅದು ಸರಿಯಲ್ಲ. ಆದ್ದರಿಂದ ನಾನು ಆದಷ್ಟು ನಾನು ಅವರ ಜೊತೆ, ಸ್ತ್ರೀಯರ ಜೊತೆ ಮಾತನಾಡೋದಿಲ್ಲ ಅಂತ ಅವರು ತಮ್ಮ ಮನದ ಇಂಗಿತವನ್ನು ಹೇಳ್ತಾರೆ.
ಇನ್ನು ನಂಬಿಕೆಯ ಫಲ, ತೊಂದರೆಯಾಗದ ಹಾಗೆ ಬದುಕುವುದು ಹೇಗೆ ಅನ್ನೋದನ್ನು ಹೇಳ್ತಾರೆ. ತೊಂದರೆಯಾಗದ ಬದುಕೋದು ಹೇಗೆ ಅಂತ ಹೇಳಿದಾಗ ಅಲ್ಲಿ ಹೇಳ್ತಾರೆ ಅವರು, ಹೇಗೆ ಒಂದು ಜೇನುನೊಣ ಹಲವಾರು ಹೂವುಗಳಿಂದ ಮಕರಂದವನ್ನು ಹೀರಿ ಬರುವಾಗ ಆ ಹೂವಿಗೆ ನೋವಾಗದ ಹಾಗೆ ನಿಧಾನವಾಗಿ ಅದರ ಮಕರಂದನ ಹೀರುತ್ತೆ. ಅಷ್ಟೇ ಅಲ್ಲ, ಆ ಮಕರಂದವನ್ನು ತಂದು ಸಂಗ್ರಹಿಸಿ ಅದನ್ನು ಜೇನನ್ನಾಗಿ ತಯಾರಿಸಿ ನಮಗೆ ಬೇಕಾದಂತಹ ಔಷಧಗಳಿಗೆ, ಓ ನಮ್ಮ ಆಹಾರ ಪದಾರ್ಥಗಳಿಗೆ ಉಪಯೋಗ ಆಗುವಂಥ, ದೇವರಿಗೆ ನೈವೇದ್ಯ ಮಾಡಲಿಕ್ಕೆ ಅನುಕೂಲವಾಗುವಂಥ ಜೇನುತುಪ್ಪವನ್ನು ನಮಗಾಗಿ ಬಿಟ್ಟುಕೊಳ್ಳುತ್ತೆ. ತನ್ನ ಕುಟುಂಬವನ್ನು ಕೂಡ ಪೋಷಣೆ ಮಾಡಿಕೊಂಡು ಮತ್ತೊಂದು ಕಡೆ ಹೋಗಿ ಅದು ತೊಂದರೆ ಇಲ್ಲದ ಹಾಗೆ ಬದುಕುತ್ತೆ. ಹಾಗೆ ನಾವು ಕೂಡ ಒಂದು ಹೂವಿಗೆ ನೋವಾಗದ ಹೇಗೆ ಅದು ರಸ ಹೀರುತ್ತೋ ಹಾಗೆ ನಾವು ನಮ್ಮ ಜೀವನವನ್ನು ಇನ್ನೊಬ್ಬರಿಗೆ ನೋವಾಗದ ಹಾಗೆ ಬದುಕಬೇಕು ಅಂತ ಹೇಳ್ತಾರೆ. ಸುಳ್ಳು ಹೇಳಬಾರದು, ಗುರುಕೃಪೆಯ ಮಹತ್ವ, ಮಡಿ ಮೈಲಿಗೆ. ಯಾರೋ ಕೇಳ್ತಾರೆ, ಮಡಿ ಮೈಲಿಗೆ ಯಾಕೆ ಯಾಕೆ ಬೇಕು, ಒಗೆದ ಬಟ್ಟೆಯನ್ನೇ ಯಾಕೆ ಹಾಕ್ಕೋಬೇಕು? ಅವರು ಹೇಳ್ತಾರೆ, ಒಗೆದ ಬಟ್ಟೆಯನ್ನು ಹಾಕ್ಕೊಂಡಾಗ ನಮ್ಮ ದೇಹದಲ್ಲಿ ಒಂದು ವಿದ್ಯುತ್ ಸಂಚಾರ ಆದ ಹಾಗೆ ಆಗುತ್ತೆ, ಆ ತಾಜಾತನ ಸಿಗುತ್ತೆ. ಹಾಗಾಗಿ ನಾವು ಸ್ವಚ್ಛತೆಯಲ್ಲಿ ಇರಬೇಕು, ಒಗೆದ ಬಟ್ಟೆಯನ್ನು ಹಾಕ್ಕೊಳ್ಬೇಕು ಅಂತ. ಕಾಪಾಡುವವರು ಇದ್ದಾರೆ ಅನ್ನುವಂಥ ನಂಬಿಕೆ ಇರಬೇಕು. ಸಕಲ ಜೀವರಾಶಿಗೂ ಗುರುವಿನ ಮಾತು ಕೇಳಿಸುತ್ತದೆ ಅನ್ನುವಂಥ ಸಂದರ್ಭದಲ್ಲಿ ಅವರು ಅಲ್ಲಿ ಒಂದು ಮಾತು ಹೇಳ್ತಾ ಹೋಗ್ತಾರೆ. ಅವರ ಬಗ್ಗೆ ಒಂದು ಮಾತು ಬರುತ್ತೆ, ಒಂದು ಮೆರವಣಿಗೆ ಹೋಗ್ತಾ ಇರುತ್ತೆ ಅಂತ ಸಂದರ್ಭದಲ್ಲಿ ಗುರುವಿನ ಬಗ್ಗೆ ಒಬ್ಬ ತೊಂದರೆ ಕೊಡಲಿಕ್ಕೆ ಅಲ್ಲಿ ಒಬ್ಬ ಅರಣ್ಯ ಅಧಿಕಾರಿ ಇರ್ತಾನೆ, ಕಾಯ್ತಾ ಇರ್ತಾನೆ. ಗುರುವೇ ಬರ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಎಲ್ಲರೂ ಸಂತೋಷದಿಂದ ಅಲ್ಲಿ ತಯಾರಿಯನ್ನು ಮಾಡ್ತಾ ಇರ್ತಾರೆ. ಆ ಮೈಕ್ ಹಾಕಲಿಕ್ಕೆ ವೈರ್ ಎಸೆದಂಥ ಸಂದರ್ಭದಲ್ಲಿ ಅದು ಹೋಗಿ ಒಂದು ಜೇನುಗೂಡಿಗೆ ತಾಗುತ್ತೆ. ಆ ಜೇನುಗೂಡಿನಲ್ಲಿರೋ ಹುಳುಗಳು ಎಲ್ಲ ಮೇಲಕ್ಕೆ ಎತ್ತಿ ಅಲ್ಲಿ ಇದ್ದವ್ರನ್ನೆಲ್ಲ ಕಚ್ಚಲಿಕ್ಕೆ ಶುರು ಮಾಡುತ್ತೆ. ಪಲ್ಲಕ್ಕಿಯಲ್ಲಿ ಕುಳಿತಂತಹ ಶ್ರೀಧರ ಸ್ವಾಮಿಗಳು ಗೆ ಈ ಸುದ್ದಿ ಗೊತ್ತಾಗುತ್ತೆ. ತಕ್ಷಣ ಅವರು ಇಳಿದು ಬರ್ತಾರೆ. ಆ ಜೇನುನೊಣ ಇದ್ದಲ್ಲಿ ಹೋಗಿ ಅವರು ನಿಧಾನವಾಗಿ ಹೇಳ್ತಾರೆ, ಯಾಕಪ್ಪ ತೊಂದರೆ ಕೊಡ್ತೀಯಾ, ನಿಂಗೇನೂ ನಾವು ತೊಂದರೆ ಕೊಡ್ತಾ ಇಲ್ಲ, ದಯವಿಟ್ಟು ಏನೂ ತೊಂದರೆ ಕೊಡಬೇಡ, ಹೋಗು ಅಂತ ನಿಧಾನವಾಗಿ ಹೇಳ್ತಾರೆ. ಆಶ್ಚರ್ಯ ಅಂದರೆ ಅಲ್ಲಿದ್ದಂಥ ಎಲ್ಲ ಜೇನು ಹುಳುಗಳು ಮಾಯ ಆಗ್ತವೆ. ಆದರೆ ಯಾರು ತೊಂದರೆ ಕೊಡಬೇಕು ಅಂತ ಇರ್ತಾನೋ ಅವನು ಮತ್ತು ಅವನ ಸಹಚರರಿಗೆ ಹೋಗಿ ಕಚ್ಚಿ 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 ತೊಂದರೆಯನ್ನು ಕೊಡ್ತವೆ. ಆಮೇಲೆ ಅವರನ್ನು ಕೂಡ ಅವರು ತೀರ್ಥವನ್ನು ಹಾಕಿ ಸಮಾಧಾನ ಮಾಡ್ತಾರೆ. ಇಲ್ಲಿ ಗುರುವಿನ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಹೇಗಪ್ಪ ಅಂದರೆ, ಅವರು ತಮ್ಮೆಲ್ಲವಾದ ತಮ್ಮ ಏನು ಭಕ್ತರ ನೋವುಗಳನ್ನು ಪರಿಹಾರ ಮಾಡಲಿಕ್ಕೆ ಅವರಲ್ಲಿ ಇದ್ದದ್ದು ಒಂದು ಸಾಧನ ಅಂದರೆ ಅವರ ಕಮಂಡಲ. ಆ ಕಮಂಡಲದ ತೀರ್ಥದಿಂದ ಹಲವಾರು ನೋವುಗಳನ್ನು ಅವರು ಕಡಿಮೆ ಮಾಡ್ತಾರೆ. ಅವರು ಬುದ್ಧಿ ಹಾಗೂ ಹೃದಯವನ್ನು ಸಮತೂಕದಲ್ಲಿಟ್ಟುಕೊಂಡು ವಿವೇಕದಿಂದ ವರ್ತಿಸುವನು ಗುರುಗಳು ಅಂತ ಒಂದು ಮಾತನ್ನು ಹೇಳ್ತಾರೆ. ಗುರುವೆಂದರೆ ತಾಯಿ, ಗುರುವು ಧರ್ಮವನ್ನು ನೋಡಿಸುತ್ತಾನೆ ಅಂತ. ಒಮ್ಮೆ ಬಾರ್ಕೂರಿನ ಒಂದು ದೇವಸ್ಥಾನದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ. ಅಲ್ಲಿ ಗುರುಗಳು ಇದು ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಗೊತ್ತಾಗುತ್ತೆ, ಪ್ರವಚನ ಮಾಡ್ತಾ ಇರುವಾಗ ಅಲ್ಲಿ ಸಾಕಷ್ಟು ಕ್ರಿಶ್ಚಿಯನ್ ಧರ್ಮದ ಒಂದು ಮತಾಂತರದ ಕೆಲಸ ನಡೀತಾ ಇದೆ ಅಂತ ಬಿಟ್ಟು ಆ ಪ್ರವಚನಕ್ಕೆ ಅವರು ಪಾದ್ರಿಯನ್ನು ಕೂಡ ಕರೆತರ್ತಾರೆ, ಕರೆಸ್ತಾರೆ. ಅವರ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತಾರೆ. ಆಮೇಲೆ ಹೇಳ್ತಾರೆ, ಯಾಕಪ್ಪ, ನಮ್ಮ ಧರ್ಮದಲ್ಲೂ ನಿಮ್ಮ ಧರ್ಮದಲ್ಲೂ ಎಲ್ಲದರಲ್ಲೂ ಒಂದು ಮಾನವೀಯ ಗುಣಗಳಿದೆ, ಮೌಲ್ಯಗಳಿದೆ ಅಂದಮೇಲೆ ನಿಮ್ಮದರಲ್ಲಿ ಏನಿದೆಯೋ ನಮ್ಮದರಲ್ಲೂ ಇದೆ. ನಮ್ಮದರಲ್ಲಿ ಎಲ್ಲವೂ ಇದ್ದ ಮೇಲೆ ನಾವು ಯಾಕೆ ಇನ್ನೊಂದು ಧರ್ಮವನ್ನು ಹುಡುಕೊಂಡು ಹೋಗಬೇಕು ಅಂತ ಅವನಿಗೆ ತಿಳಿ ಹೇಳ್ತಾರೆ. ಆಮೇಲೆ ಆ ಪಾದ್ರಿಗೂ ಕೂಡ ಹಲವಾರು ಪ್ರಶ್ನೆಗಳನ್ನು ಕೇಳಿ ಅವನಿಗೆ ಅನ್ಸತ್ತೆ ಇವ್ರು ಹೇಳ್ತಾ ಇರೋದು ಸರಿ ಅಂತ. ಅವನು ಕೂಡ ಸುಮ್ಮನಾಗ್ತಾನೆ. ಎಲ್ಲ ಮುಗಿದ ಮೇಲೆ ಆ ದೈವಿ ಇದರ ಹತ್ರ ಹೋಗಿ ಅವರು ಬೇಡ್ಕೊಳ್ತಾರೆ, ಯಾಕಪ್ಪ ಧರ್ಮವನ್ನು ಕಾಪಾಡಬೇಕಲ್ವ ನೀನು, ನೀನೇ ಸುಮ್ಮನೆ ಇದ್ಬಿಟ್ರೆ ಹೇಗೆ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾರೆ. ಅಲ್ಲಿಂದ ನಮಸ್ಕರಿಸಿ ಹೊರಡ್ತಾರೆ. ಅದಾಗಿ ಕೆಲವೇ ದಿನ, ಒಂದು ಎರಡು ಮೂರು ತಿಂಗಳಲ್ಲಿ ಮಾತೃಧರ್ಮಕ್ಕೆ ಸಾಕಷ್ಟು ಜನ ಮರಳಿ ವಾಪಸ್ ಬರ್ತಾರೆ. ಗುರುಗಳು ಕರುಣಾಮಯಿಗಳು ಅನ್ನುವಂತಹ ಇದಿದೆ. ಗುರುವಿನ ಸ್ಪರ್ಶದಿಂದ ಅಗ್ನಿಯೂ ಕೂಡ ಶಾಂತವಾಗುತ್ತದೆ. ಮೊದಲು ನಾ ಸರಿ ಇರಬೇಕು. ಗುರುವಿನ ದುರ ದುಷ್ಟಶಕ್ತಿಗಳೆಲ್ಲ ಟುಸ್ ಪಟಾಕಿ. ಗುರುವಿನ ಹಸ್ತದ ತೀರ್ಥದಿಂದ ಕುಂಟನೂ ನಡೆಯುತ್ತಾನೆ. ಗೊತ್ತಿದ್ದು ಮಾಡುವ ತಪ್ಪು ಅನ್ನುವಂಥ ಒಂದು ವಿಚಾರದಲ್ಲಿ ಹೇಳ್ತಾರೆ. ನಾ ಹೇಳಿದೆ ಅವರಿಗೆ ಕಮಂಡಲದ ತೀರ್ಥದಲ್ಲಿ ಒಂದು ಶಕ್ತಿ ಇತ್ತು ಅಂತ. ಒಬ್ಬ ಕಾಲಿಗೆ ತುಂಬ ಹುಳುಗಳಾಗ್ಬಿಟ್ಟು ಮಿಜಿ ಮಿಜಿ ಅಂತ ಇರುವಂಥ ಅದನ್ನು ಬಟ್ಟೆ ಕಟ್ಕೊಂಡು ಬಂದಿರ್ತಾನೆ. ಅವನಿಗೆ ತುಂಬ ಕಾಲು ನೋವು ಕೊಳಿತಾ ಇರುವಂಥ ಸ್ಥಿತಿಯಲ್ಲಿದೆ. ಅಂಥ ಸಂದರ್ಭದಲ್ಲಿ ಗುರುಗಳು ಅವನಿಗೆ ತೀರ್ಥವನ್ನು ಹಾಕಿ ಅವನ್ನ ಸರಿ ಮಾಡ್ತಾನೆ. ಇದನ್ನು ನೋಡಿದಂತಹ ಒಬ್ಬ ಇನ್ನೊಬ್ಬ ಗುರುವಿನ ಪರೀಕ್ಷೆ ಮಾಡಬೇಕು ಅಂತ ಹೊರಡ್ತಾನೆ. ಅದು ಕಥೆ ಇಪ್ಪತ್ತೊಂದರಲ್ಲಿದೆ. ಪರೀಕ್ಷೆ ಮಾಡಬೇಕು ಅಂತ ತಾನು ಬಟ್ಟೆಯನ್ನು ಸುತ್ತಕೊಂಡು ಬರ್ತಾನೆ. ಬಂದ್ಬಿಟ್ಟು, ಗುರುಗಳೇ ನನ್ನ ಕಾಲಿಗೆ ತುಂಬ ಹುಳವಾಗ್ಬಿಟ್ಟಿದೆ, ಎಲ್ಲ ಕೊಟ್ಲು ಕೊಳತು ಹೋಗ್ತಾ ಇದೆ, ನನಗೆ ಹುಷಾರು ಮಾಡಿ. ಅವರ ತನ್ನ ಪ್ರಾಪ ಪ್ರಾರಬ್ಧ ಕರ್ಮ ಅಂತ ಹೇಳ್ತಾರೆ. ಹಾಗೆ ಅವನು, ಇಲ್ಲ ನೀವು ಅವನಿಗೆ ಹುಷಾರು ಮಾಡಿದ್ದೀರಾ ಅಂತ ಅವರಿಗೆ ಗೊತ್ತಿರುತ್ತೆ. ಮೊದಲು ನನ್ನ ನಾನು ಏನು ಅವನಿಗೆ ತೀರ್ಥವನ್ನು ಹಾಕಿದೆ, ಅವನಿಗೆ ಅವನ ಕರ್ಮ ಗೊತ್ತಾಗಿದೆ, ಆದರೆ ಇವನು ಕರ್ಮವನ್ನು ಹೊತ್ತು ಬಂದು ಮತ್ತೆ ತಪ್ಪು ಮಾಡಲು ಹೊರಟಿರೋವಂಥವನು ಇವನು ಅಂತ. ಆಯ್ತಪ್ಪ, ನಾನು ತೀರ್ಥವನ್ನು ಹಾಕ್ತೀನಿ ನಿನ್ನಪ್ಪ, ಇದನ್ನು ಬಿಚ್ಚು ಅಂತ ಹೇಳ್ತಾರೆ. ಆ ಕಟ್ಟಿರೋ ಬಟ್ಟೆಯನ್ನು ಬಿಚ್ಚು ಅಂತ ಬಿಚ್ಚುತ್ತಾನೆ. ನೋಡಿ ಅವನಿಗೆ ಭಯ ಆಗ್ಬಿಡುತ್ತೆ. ಯಾಕಂದರೆ ಏನೂ ಇಲ್ಲದ ಜಾಗದಲ್ಲಿ ನಿಜವಾಗ್ಲೂ ಹುಣ್ಣಾಗಿರುತ್ತೆ, ಅದರಲ್ಲಿ ಮಿಜ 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 ಅನ್ನಿರುತ್ತಾ ಹುಳಗಳು ಇರುತ್ತೆ ಅದರಲ್ಲಿ. ಅವಾಗ ಹೆದರಿ ಅಳಕ್ಕೆ ಶುರು ಮಾಡ್ತಾನೆ. ಅವ್ರು ಹೇಳ್ತಾರೆ, ಗುರುವನ್ನು ಯಾವತ್ತೂ ಪರೀಕ್ಷೆ ಮಾಡಬಾರ್ದು, ಆಯಿತು ನಿಮಗೆ ಕಡಿಮೆ ಮಾಡ್ತೀನಿ, ಆದರೆ ಗುರುವಿನ ಪರೀಕ್ಷೆಯನ್ನು ಮಾಡಬಾರ್ದು ಅಂತೇಳಿ ತೀರ್ಥವನ್ನು ಹಾಕ್ತಾರೆ. ಇನ್ನೊಬ್ಬರ ವ್ಯಕ್ತ ವ್ಯಕ್ತಿತ್ವ ಹರಣ ಮಾಡಲು ಹೊರಟರೆ ಹಾಳಾಗೋದು ನಮ್ಮ ಮರಿಯೇ, ದೇವನೊಲಿದರೆ ಧೂಳು ಕೂಡ ಹೊನ್ನಾಗುವುದು ಅನ್ನೋದ್ರಲ್ಲಿ ಬಹಳ ಒಳ್ಳೆಯ ವಿಚಾರ ಹೇಳಿದ್ದಾರೆ. ಗುರು ಶಿಷ್ಯ ತನ್ನ ಶಿಷ್ಯರನ್ನು ಎಂದಿಗೂ ಬಿಟ್ಟುಕೊಡೋದಿಲ್ಲ. ನಮ್ಮ ನಿಲುವಿಗೆ ನಾವು ಬದ್ಧರಾಗಿರಬೇಕು. ಯೋಗವಿದ್ದಂತೆ ಬದುಕು, ಮಾತು ತಪ್ಪದ ಗುರು. ಗುರುವಿನ ಸ್ವಭಾವವು ಕ್ರೂರಿಯನ್ನೂ ಕರುಣಿಸುತ್ತದೆ. ಶಿಷ್ಯರನ್ನು ನೋಡಲು ಗುರುವೇ ಬರುತ್ತಾನೆ. ನಾವೇಕೆ ರಾಮನಾಮವನ್ನೇ ಜಪ ಮಾಡಬೇಕು? ಅತ್ಯಂತ ಉತ್ತಮವಾದ ಕಥೆಗಳು. ಹೋಳಿಗೆಯೊಳಗಿನ ಒಂದು ಹೂರಣದ ರೀತಿ ಇದರಲ್ಲಿ ಕಥೆಗಳಿದ್ದಾವೆ. ಅರವತ್ನಾಲ್ಕು ಪುಟಗಳ ಮೂವತ್ತು ಕಥೆಗಳ ಈ ಕಥಾ ಭಂಡಾರ ನಿಜವಾಗಲೂ ನಮ್ಮ ಕಣ್ಣನ್ನು ತರಿಸುತ್ತೆ. ಬಹಳ ಆಸಕ್ತಿದಾಯಕ ಕಥೆಗಳು. ಓದೋಣ, ಆನಂದಿಸೋಣ. ನಮಸ್ಕಾರ.